ನಿಮ್ಮ ಯಶಸ್ಸಿಗೆ ಕಾರಣವೇ ನಿಮ್ಮ ನಿಯತ್ತು ಮತ್ತು ಶಿಸ್ತು. ಯಾವುದೇ ಒಬ್ಬ ವ್ಯಕ್ತಿ ಶಿಸ್ತು ಮತ್ತು ನಿಯತ್ತು ಕಾಪಾಡಿಕೊಂಡು ಹೋದಲ್ಲಿ ಯಶಸ್ಸು ಹೇಳುವುದು ತನ್ನಿಂತಾನಾಗೆ ನಿಮ್ಮ ಹಿಂದೆ ಬರುವಂಥದ್ದಾಗ್ತದೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಮಕರ ರಾಶಿಯ 2026ನೇ ಇಸ್ವಿಯ ವಾರ್ಷಿಕ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಮಕರ ರಾಶಿ. ಮಕರ ರಾಶಿ ಅಂತಂದರೆ ಈ 12 ರಾಶಿ ಚಕ್ರಗಳಲ್ಲಿ ಒಂದು ಅದ್ಭುತವಾದಂಥ ರಾಶಿ ಅಂತಂದರೆ ಅದು ಮಕರ ರಾಶಿ. ಈ ಮಕರ ರಾಶಿಯವರು ಯಾವತ್ತಿದ್ರೂ ಕೂಡ ಒಂದು ನಿಯತ್ತಿನ ಕೆಲಸ ಮಾಡುವಂಥವ್ರು, ಒಂದು ನಿಯತ್ತಾಗಿರುವಂಥ ವ್ಯಕ್ತಿಗಳು, ಒಂದು ನಿಯತ್ತಿಗೆ ಬೆಲೆ ಕೊಡುವಂಥವ್ರು, ಗೌರವ ಕೊಡುವಂಥವ್ರು. ಆದರೆ ಎಲ್ಲೋ ಒಂದು ಕಡೆಗೆ ಈ ಸಾಡೆ ಸಾತಿ ಆಗಿರ್ಬೋದು, ಬೇರೆ ಯಾವುದೇ ಅನ್ಯಗ್ರಹದಿಂದ ಇವರಿಗೆ ತೊಂದರೆಗಳು ಜಾಸ್ತಿನೂ ಉಟ್ಕೊಳ್ಳುವಂಥದ್ದು ಇದೆ. ಆದರೆ ಈ ಬರುವಂತಹ 2026ನೇ ಸಾಲಿನಲ್ಲೇನಿದೆ ಮಕರ ರಾಶಿಯವರಿಗೆ ಅತಿ ಅದ್ಭುತವಾದಂಥ ಬದಲಾವಣೆಗಳು ಸಿಗ್ತದೆ. ನಿಮ್ಮ ಜೀವನ ಬದಲಾವಣೆಯತ್ತ ಸಾಗ್ತದೆ. ಖಂಡಿತವಾಗ್ಲೂ ಕೂಡ ಈ ವಿಡಿಯೋನ ಕೊನೆ ತನಕನೂ ನೋಡಬೇಕು ತಾವು. ಯಾಕಂತಂದರೆ ನಾನು ಹೇಳುವಂಥ ಪ್ರತಿ ಒಂದು ಲೈನು ಕೂಡ ಈ ವರ್ಷದಲ್ಲಿ ನಿಮಗೆ ಆಗೇ ಆಗುವಂಥದ್ದಿದೆ. ನಿಮ್ಮ ಸ್ನೇಹಿತರಿದ್ದರೂ ಕೂಡ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ, ಯಾರಿಗೋ ಒಬ್ಬರಿಗೆ ನಿಮ್ಮಿಂದ ಅನುಕೂಲ ಆಗಲಿ. ಈ ರೀತಿಯಾದಂಥ ಒಂದು ಮನೋಭಾವನೆಯಿಂದ ಈ ವಿಡಿಯೋ ನೋಡಿ ಮತ್ತೊಬ್ಬರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಾನು ನೇರವಾಗಿ ಬರುವಂಥದ್ದು ಈ 2020-26ನೇ ಸಾಲಿನ ಭವಿಷ್ಯದತ್ತ. ಪ್ರಥಮದಲ್ಲಿ ಈ 20-26ನೇ ಸಾಲಿನಲ್ಲಿ ಈ ಮಕರ ರಾಶಿಯವರಿಗೆ ಒಂಚೂರು ನಿಧಾನ ಇರುತ್ತೆ. ಅದು ಎಲ್ಲಿವರೆಗೆ ಅಂತಂದರೆ ಒಂದು ಮಾರ್ಚ್ವರೆಗೆ ಸ್ವಲ್ಪ ನಿಧಾನ ಆಗಬಹುದು. ಮಾರ್ಚ್ ನಂತರದಲ್ಲಿ ನಿಮ್ಮ ಜೀವನ ಹೇಳುವಂಥದ್ದು ಒಂದು ರೈಲು ಇದ್ದಂಗೆ ಇರ್ತದೆ. ಯಾವತ್ತಿದ್ರೂ ಕೂಡ ರೈಲು ಒಂದು ಸ್ಟೇಷನಿಂದ ಹೊರಟಾಗ ಒಂದು ಸ್ವಲ್ಪ 1 ಕಿಲೋಮೀಟ್ರು, 1-2 ಕಿಲೋಮೀಟ್ರ್ ಸ್ವಲ್ಪ ಸ್ಲೋ ಆಗೇ ಮೂವ್ ಆಗುತ್ತೆ. ಹೋಗ್ತಾ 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 ಅದ್ರ ವೇಗ 100-120ರವರೆಗೂ ಹೋಗುತ್ತೆ. ಅದೇ ರೀತಿಯಾದಂಥ ಒಂದು ನಿಮ್ಮ ಭವಿಷ್ಯ ಕೂಡ ಈ 26ನೇ ಸಾಲಿನಲ್ಲಿ ನಡೆಯುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ಕೆಲವೊಮ್ಮೆ ಸ್ವಲ್ಪ ನಿಧಾನ ಇದ್ರೂ ಕೂಡ ವೇಗ ತಗೊಳ್ಳುವಂಥದ್ದು ಆ ಚಾಲಕನ ಕೆಲಸ ಆಗಿರ್ತದೆ. ಅದೇ ರೀತಿಯಾಗಿ ಈ ರೈಲಿನ ಚಾಲಕ ಏನು ಕೆಲಸ ಮಾಡ್ತಾನೋ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಮಕರ ರಾಶಿಯವರು ಅದೇ ರೀತಿಯಾದಂಥ ಒಂದು ಹೆಜ್ಜೆ ಇಟ್ಟರೆ ಭವಿಷ್ಯ ಹೇಳುವಂಥದ್ದು ಅದ್ಭುತದತ್ತ ಹೋಗುವಲ್ಲಿ ಎರಡು ಮಾತೇ ಇಲ್ಲ. ಹಾಗಾದರೆ ಈ 20-26ನೇ ಸಾಲಿನಲ್ಲಿ ಈ ಮಕರ ರಾಶಿಯವರಿಗೆ ಯಾವುದೆಲ್ಲ ಲಾಭ ಫಲ ಇದೆ, ಅಥವಾ ತಾವು ಏನು ಮಾಡಬೇಕು, ಒಂದು ಭವಿಷ್ಯ ಉತ್ತಮವಾಗಿ ಕಟ್ಕೋಬೇಕು ಅಂತಂದರೆ ತಾವು ಏನು ಮಾಡಬೇಕು ಹೇಳುವಂಥದ್ದು ಈ ವಿಡಿಯೋ ಆಗಿರ್ತದೆ ನಿಮಗೆ. ಪ್ರಥಮದಲ್ಲಿ ನೀವು ಯಾರಿಗೂ ಒಬ್ರಿಗೂ ಮೋಸ ಮಾಡುವವರಲ್ಲ. ಬೇರೆಯವರಿಂದ ನಿಮಗೆ ಮೋಸ ಆದರೂ ಕೂಡ ನೀವು ಅದನ್ನು ಸಹಿಸ್ಕೊಳ್ಳುವಂಥವ್ರು ಅಲ್ಲ. ಅದು ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಈ 26ರಲ್ಲಿ ನಿಮ್ಮ ಬದುಕು ಬದಲಾವಣೆಯತ್ತ ಸಾಗುವಂಥದ್ದು. ಒಂದು ಬದಲಾವಣೆ ಒಂದು ಮಾನವ ಧರ್ಮ. ಅದು ಕಾಲಚಕ್ರ ಉರುಳ್ತಾನೆ ಇರ್ತದೆ. ಆ ಕಾಲಚಕ್ರದ ಪ್ರಕಾರ ಈ ಮಾನವನು ಕೂಡ ಅವನ ಭವಿಷ್ಯ ಮುಂದೆ ತಗೊಂಡು ಹೋಗ್ತಾನೆ ಇರ್ತಾನೆ. ಆದರೆ ಈಗ ಆಗುವಂಥ ಬದಲಾವಣೆ ಏನಿದೆ ಮಕರ ರಾಶಿಯವರಿಗೆ, ಇದು ನಿಮ್ಮ ಜೀವಮಾನದ ಒಂದು ಶ್ರೇಷ್ಠ ಅವಧಿ ಅಂತ ಹೇಳ್ಬೋದು.
ಈ ಕಡೆಗೆ ಬಂದರೆ ಈ ಸಾಡೆ ಸಾತಿನೂ ಮುಗ್ದಿದೆ, ಬೇರೆ ಅನ್ಯ ಗ್ರಹಗಳಿಂದ ಯಾವುದೇ ರೀತಿಯಾದಂಥ ಒಂದು ತೊಂದರೆ ಇಲ್ಲ. ಶನಿ ಗ್ರಹ ಕೂಡ ನಿಮಗೆ ಒಂದು ಉತ್ತಮವಾದಂಥ ಲಾಭ ಫಲ ಕೊಡೋದು. ಹಾಗಾಗಿ ಈಗ ಏನಾಗ್ಬೋದು ಅಂತಂದರೆ ಹಣಕಾಸು ಸ್ಥಿತಿ ಉತ್ತಮವಾಗಿರ್ತದೆ. ತುಂಬ ಜನ ಮಕರ ರಾಶಿಯವರು ಈಗಲೂ ಹೇಳ್ತಿದ್ದಾರೆ, ಇನ್ನೂ ಏನೂ ಆಗಲಿಲ್ಲ ಸ್ವಾಮಿ, ಇದ್ದಂಗೆ ಇದ್ದೀವಿ, ಏನು ಮಾಡಬೇಕು ಅಂತ ತೋಚೋದಿಲ್ಲ ಅಂದ್ಕೊಂಡು. ಖಂಡಿತವಾಗ್ಲೂ ಕೂಡ ಇದು ನಾನು ಹೇಳ್ತಾ ಇರುವಂಥದ್ದು ನಿಮ್ಮ ರಾಶಿಯ ಗೋಚಾರ ಫಲ, ನಿಮ್ಮ ಜನ್ಮ ಜಾತಕದ ಗೋಚಾರ ಫಲ ಅಲ್ಲ ಇದು. ಈ ರೀತಿಯಾದಂಥ ಕೆಲವೊಂದಿಷ್ಟು ಸಮಸ್ಯೆಗಳು ಇದ್ದಲ್ಲಿ ಖಂಡಿತವಾಗಲೂ ಕೂಡ ನೀವು ನಿಮ್ಮ ಜನ್ಮ ಜಾತಕವನ್ನು ಒಂದ್ಸರಿ ನೀವು ನುರಿತ ಜ್ಯೋತಿಷಿಗಳಿಗೆ ತೋರಿಸೋದು ಅತಿ ಉತ್ತಮ. ಕೆಲವೊಂದಿಷ್ಟು ಗ್ರಹಗಳು ನಿಮ್ಮ ಈ ಜಾತಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಒಂದು ಆಸೀನರಾಗಿದ್ದಾಗ ಇಂಥ ಸಮಸ್ಯೆಗಳು ಸರ್ವೇ ಸಾಮಾನ್ಯ ಆಗಿರ್ತದೆ. ಯಾವುದೇ ಗ್ರಹ ಎಲ್ಲೇ ಇದ್ದರೂ ಕೂಡ ಎಲ್ಲದಕ್ಕೂ ಒಂದು ಪರಿಹಾರ ಹೇಳುವಂಥದ್ದು ಇರ್ತದೆ. ಅದೇನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು ಅಂತಿಲ್ಲ. ನೀವು ಹೋಗ್ಬಿಟ್ಟು ಯಾವುದಾದ್ರೂ ಒಂದು ನುರಿತ ಜ್ಯೋತಿಷಿಗಳಿಗೆ ತೋರಿಸಿ. ಇನ್ನು ಮುಂದೆ ನೋಡೋದಿದ್ರೆ ಒಂದು ಕುಟುಂಬ ಬೆಂಬಲ ಹೇಳುವಂಥದ್ದು ಇರ್ತದೆ. ಯಾಕಂತಂದರೆ ಈ ಮಕರ ರಾಶಿಯವರಿಗೆ ಈ ಸಾಡೆ ಸಾತಿ ಹಿಡಿದಾಗಿಂದನೂ ಕೂಡ ಒಂದು ಕುಟುಂಬ ಬೆಂಬಲ ಹೇಳುವಂಥ ದೂರ ಆಗಿತ್ತು. ಅದು ಸ್ನೇಹಿತರು ಬಿಡಿ, ಅದು ಬೇರೆ ವಿಚಾರ. ಈ ಕುಟುಂಬದಲ್ಲೇ ಬಂದ್ಬಿಟ್ಟು ಒಂದು ಸೋದರ ಸಂಬಂಧಿಗಳೇ ದೂರ ಮಾಡಿದ್ದುಂಟು, ಕೆಲವರಿಗೆ ಸ್ವಂತ ತಂದೆ ತಾಯಿಗಳೇ ದೂರ ಮಾಡಿದ್ದು ನನಗೆ ಕೆಲವೊಂದಿಷ್ಟು ಜನ ಫೋನ್ ಮಾಡಿ ಹೇಳಿದ್ದು ಇದೆ. ಅದೇ ರೀತಿಯಾಗಿ ಒಂದು ಗಂಡ ಹೆಂಡತಿ ಆದವರಲ್ಲೂ ಕೂಡ ಒಂದು ವೈಮನಸ್ಸಾಗಿರುವಂಥದ್ದು. ಕೆಲವೊಂದಿಷ್ಟು ಜನರ ಒಂದು ಸಮಸ್ಯೆ ಯಾವ ರೀತಿ ಇದೆ ಕೇಳಿದರೆ ಒಂದು ಡೈವರ್ಸ್ ಹಂತಕ್ಕೂ ಕೂಡ ಹೋಗಿದೆ. ಇಂಥವೆಲ್ಲ ಭಾಳ ಹತ್ರದವರಿಂದಲೇ ನೀವು ಭಾಳ ಮನಸ್ಸಿಗೆ ನೋವು ತಿಂದವರು ಅಂತಂದರೆ ಈ ಮಕರ ರಾಶಿಯವರು ಈ ಸಾಡೆ ಸಾತಿ ಸಂದರ್ಭದಲ್ಲಿ, ಸಾಡೆ ಸಾತಿ ನಂತರದಲ್ಲೂ ಕೂಡ ಕೆಲವರಿಗೆ ಅದು ಕಂಟಿನ್ಯೂ ಆಗ್ತಾನೆ ಬಂದಿದೆ. ಆದರೆ ಈ 20-26ನೇ ಸಾಲಿನಲ್ಲಿ ನಿಮಗೆ ಅಂತಹ ಯಾವುದೇ ರೀತಿಯಾದಂಥ ತೊಂದರೆ ಇದ್ದರೂ ಕೂಡ ಈ ಮಾರ್ಚ್ ಹತ್ರ ಹತ್ರ ಬರ್ತಿದ್ದಂಗೆ ಅದೆಲ್ಲ ಸರಿ ಹೋಗುವಂಥದ್ದಾಗ್ತದೆ. ಯಾರ್ದೆಲ್ಲ ಬಂದುಬಿಟ್ಟು ಒಂದು ಡೈವರ್ಸ್ ಲೆವೆಲಿಗೆ ಹೋದವ್ರದ್ದು ಕೂಡ ಆ ಡೈವರ್ಸ್ ಅಲ್ಲೇ ನಿಂತ್ಕೊಂಡ್ಬಿಟ್ಟು ಮತ್ತೆ ನೀವು ಒಂದು ಉತ್ತಮವಾದಂಥ ಜೀವನವನ್ನು ನಡೆಸ್ಕೊಂಡು ಹೋಗುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಿಂತ ಕೆಲಸಗಳು ಪೂರ್ಣಗೊಳ್ಳುವಂಥದ್ದು. ಈ ಮಕರ ರಾಶಿಯವರಿಗೆ ನಾನು ಹಿಂದಿನ ಒಂದು ಎಪಿಸೋಡಲ್ಲೂ ಕೂಡ ಹೇಳಿದ್ದೆ, ನಿಂತ ಕೆಲಸಗಳು ಪೂರ್ಣಗೊಳ್ತದೆ ಅಂದ್ಕೊಂಡು. ತುಂಬ ಜನರ ಕೆಲಸಗಳು ಪೂರ್ಣಗೊಳ್ತಾನೆ ಇದೆ, ಇನ್ನೂ ಕೆಲವೊಂದಿಷ್ಟು ಜನರ ಕೆಲಸಗಳು ಶುರು ಹಂತದಲ್ಲಿ ಇದೆ. ಹಾಗಾದರೆ ಮತ್ತೆ ಯಾರ್ದಾದ್ರೂ ಬಂದ್ಬಿಟ್ಟು ನಿಂತ್ಕೊಂಡಿರುವಂಥದ್ದು ಅಥವಾ ಒಂದು ನಿಧಾನಗತಿಯ ಪ್ರಗತಿಯಲ್ಲಿ ಹೋಗ್ತಾ ಇರುವಂಥ ಕೆಲಸಗಳು ಕೂಡ ಈ 26ನೇ ಇಸ್ವಿಯಲ್ಲಿ ಖಂಡಿತವಾಗಲೂ ಕೂಡ ಅದು ಒಂದು ವೇಗ ಪಡ್ಕೊಳ್ಳುವಂಥದ್ದಾಗ್ತದೆ. ನಿಮಗೆ ಇಲ್ಲಿ ಒಂದು ನಾನು ವಿಷಯ ಹೇಳಬೇಕು ಮಕರ ರಾಶಿಯವರಿಗೆ, ನೀವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಕೂಡ ಅಥವಾ ಯಾವುದೇ ಒಂದು ಪ್ಲ್ಯಾನ್ ಮಾಡ್ಕೋಬೇಕಾದ್ರೂ ಕೂಡ ಮೂರನೇ ವ್ಯಕ್ತಿ ಹತ್ರ ಹೇಳ್ಕೊಳ್ಳೋಕೆ ಹೋಗಬೇಡಿ. ಅದರಲ್ಲೂ ಮುಖ್ಯವಾಗಿ ನಾನು ಹೇಳ್ತಿರುವಂಥದ್ದು ಮಕರ ರಾಶಿ ಶ್ರವಣ ನಕ್ಷತ್ರದವರು. ನಿಮ್ಮದು ಪ್ರತಿಯೊಂದು ಪಾದ ಕೂಡ ಒಂದು ಮಕರ ರಾಶಿಯಲ್ಲಿ ಒಳಗೊಂಡಿರೋದ್ರಿಂದ ನಿಮಗೆ ಆದಷ್ಟು ಬೇಗ ಯಾರಾದರೂ ಏನಾದರೂ ಹೇಳಿಬಿಟ್ರೆ ಪಟ್ ಅಂದ್ಕೊಂಡ್ಬಿಟ್ಟು ಆ ಒಂದು ನೆಗೆಟಿವ್ ಎನರ್ಜಿನ ನಿಮ್ಗೆ ಹಿಡ್ಕೊಳ್ಳುವಂಥದ್ದಾಗ್ತದೆ. ಇನ್ನುಳಿದ ಉತ್ತರಾಷಾಢ ಮತ್ತು ಧನಿಷ್ಠ ನಕ್ಷತ್ರದವ್ರಿಗೂ ಅಷ್ಟೇ, ಆದರೆ ಅದರಲ್ಲಿ ನಂಬರ್ 1 ಬಂದ್ಬಿಟ್ಟು ಶ್ರವಣ ನಕ್ಷತ್ರದವರು. ಈ ಶ್ರವಣ ನಕ್ಷತ್ರದವರು ವೀಕ್ ಪಾಯಿಂಟ್ ಏನು ಅಂತ ಕೇಳಿದ್ರೆ, ಯಾವುದೇ ಒಂದು ಪ್ಲ್ಯಾನ್ ಮಾಡಿದರೂ ಕೂಡ ಪ್ರತಿಯೊಬ್ಬರ ಹತ್ರನೂ ಹೇಳ್ಕೊಂಡ್ಬಿಡೋದು ಒಂದೇ ಸರಿ, ಅದನ್ನು ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಮತ್ತೆ ನಿಮ್ಗೊಂದು ಹೇಳ್ತೇನೆ, ಎಲ್ಲರೂ ನನ್ನ ಸ್ನೇಹಿತ ಅಥವಾ ಎಲ್ಲರೂ ನನ್ನ ಸ್ನೇಹಿತೆಯರು ಅಂದ್ಕೊಂಡ್ಬಿಟ್ಟು ಎಲ್ರಿಗೂ ನೀವು ಒಂದು ಸ್ವಲ್ಪ ಬ್ಲೈಂಡಾಗಿ ಒಂದು ಕುರುಡು ನಂಬಿಕೆಯನ್ನು ಉಟ್ಕೊಂಡ್ಬಿಡ್ತದೆ ನಿಮ್ಮಲ್ಲಿ. ಯಾರೇ ಒಂದು ವ್ಯಕ್ತಿ ನಿಮ್ಮ ಹತ್ರ ಚಂದವಾಗಿ ಮಾತಾಡಿದಾಗ ಅಥವಾ ನಿಮ್ಮ ಹೊರಗೆ ಮಾತಾಡಿದ ಕೂಡಲೇ ನಿಮ್ಗೇನು ಅನಿಸುತ್ತೆ, ಇವರು ನನ್ನವರು ಹೇಳೋ ಥರ ನಿಮಗೊಂದು ಮನಸ್ಸಿಗೆ ಅನ್ಸ್ಕೊಂಡ್ಬಿಡ್ತದೆ. ಆವಾಗ ನೀವು ಇರೋದು ಬರೋದೆಲ್ಲ ಹೇಳ್ಬಿಡ್ತೀರ. ಅದು ಎಲ್ಲೋ ಒಂದು ಕಡೆಗೆ ಎಲ್ಲರದ್ದು ಮನಸ್ಸು ಒಂದೇ ಥರ ಇರೋದಿಲ್ಲ. ನಿಮ್ಮ ಥರನೇ ನಿಮ್ಮ ಸ್ನೇಹಿತರ ಮನಸ್ಸು ಇದೆ ಅಂದ್ಕೊಂಡು ನೀವು ತಿಳ್ಕೊಂಡ್ರೆ ಅದು ತಪ್ಪಾಗ್ತದೆ. ಹಾಗಾಗಿ ಯಾವುದೇ ಒಂದು ಕೆಲಸ ಇರಲಿ, ಯಾವುದೇ ಒಂದು ಕಾರ್ಯ ಇರಲಿ, ಅದು ಆಗೋ ಮೊದಲೇ ಯಾರ ಹತ್ರನೂ ಹೇಳ್ಕೊಳ್ಳೋಕೆ ಹೋಗಬೇಡಿ. ಕೆಲವೊಂದಿಷ್ಟು ವಿಚಾರದಲ್ಲಿ ಹಿರಿಯರ ಒಂದು ಮಾರ್ಗದರ್ಶನ ಬೇಕಾಗ್ತದೆ ಅಥವಾ ನಿಮ್ಮ ತಂದೆ ತಾಯಿಯ ಮಾರ್ಗದರ್ಶನ ಬೇಕಾಗ್ತದೆ. ಅವ್ರ ಹತ್ರ ನೀವು ಹೇಳ್ಕೋಬೋದು. ನಾನು ಹೇಳ್ತಾ ಇರುವಂಥದ್ದು ಒಂದು ಹಾಯ್ ಬಾಯ್ ಇರುವಂಥ ಒಂದು ಫ್ರೆಂಡ್ಸ್ಗಳು, ಒಂದು ಅಷ್ಟಕ್ಕಷ್ಟೇ ಇರುವಂಥ ಕೆಲವೊಂದಿಷ್ಟು ಪರಿಚಯದ ವ್ಯಕ್ತಿಗಳ ಹತ್ರ ಎಲ್ಲ ಇದೆಲ್ಲ ಹೇಳ್ಕೊಳಕ್ಕೆ ಹೋಗಬೇಡಿ. ಎಲ್ಲರ ಕಣ್ಣು ಸರಿ ಇರೋದಿಲ್ಲ. ಈ ಕಾಲದಲ್ಲಿ ನಮ್ಗೆ ಕಾಲು ಎಳಿಬೇಕು ಅಂದ್ಕೊಂಡ್ಬಿಟ್ಟೆ ಬಂದ್ಬಿಟ್ಟು ತುಂಬ ಜನಕ್ಕೆ ನಮಗೆ ಕಾಯ್ತಾ ಇರ್ತಾರೆ. ಅಂಥದ್ರಲ್ಲಿ ನಮಗೆ ಕಾಲು ಹಿಡಿದು ಎತ್ತುವಂಥವ್ರು ಯಾರು ಸಿಗೋದು ಅಪರೂಪ. ಅದರಲ್ಲೂ ಮಕರ ರಾಶಿಯವರು ಯಾರು ಸಿಗೋದೂ ಇಲ್ಲ. ಸಿಕ್ಕಿದ್ರೂ ಕೂಡ ಅದು ಕೋಟಿಗೊಬ್ಬರಿಗೆ ಮಾತ್ರ ಅನಿಸುತ್ತೆ. ಹಾಗಾಗಿ ಇಂಥವೆಲ್ಲ ಕೆಲಸಗಳು ಇವಾಗ ನಡೆಯುವಂಥದ್ದು ಯಾರ ಹತ್ರನೂ ಕೂಡ ಯಾವುದನ್ನು ಹೇಳದೇ ನೀವು ನಿಮ್ಮ ಕೆಲಸವನ್ನು ಮಾಡಿ ಮುಗಿಸ್ಬೇಕಾಗ್ತದೆ. ಉದ್ಯೋಗದ ವಿಚಾರಕ್ಕೆ ಬಂದರೆ ಮತ್ತು ವ್ಯಾಪಾರ ವೃತ್ತಿಯ ಒಂದು ವಿಚಾರಕ್ಕೆ ಬಂದರೆ, ಉದ್ಯೋಗ ಹೇಳುವಂಥದ್ದು ನಿಮಗೆ ಒಂದು ಸ್ಟೇಬಲ್ ಆಗಿರ್ತದೆ. ಯಾವುದೇ ಒಂದು IT ಕಂಪ್ನಿಲಿ ಕೆಲಸ ಮಾಡ್ತೀರಿ ನೀವು, ಅಥವಾ ಬಂದುಬಿಟ್ಟು ಗೌರ್ಮೆಂಟಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವುದೇ ಒಂದು ವಿಭಾಗದಲ್ಲಿ ಕೆಲಸ ಮಾಡ್ತಿದ್ರು ಕೂಡ ಉದ್ಯೋಗ ತುಂಬ ಚೆನ್ನಾಗಿರ್ತದೆ. ಮಾರ್ಚ್ ನಂತರದಲ್ಲಿ ನಿಮಗೆ ಒಂದು ಪ್ರಮೋಷನ್ ಆಗುವಂಥದ್ದಾಗ್ತದೆ. ಒಂದು ತುಂಬ ವರ್ಷದಿಂದ ಯಾವುದೇ ಒಂದು ನಿಮ್ಮ ಸಂಬಳದಲ್ಲಿ ಹೆಚ್ಚಾಗದೇ ಇದ್ದರೆ ಆ ಸಂದರ್ಭದಲ್ಲಿ ಒಂದು ಸಂಬಳ ಹೆಚ್ಚಾಗುವಂಥದ್ದಾಗಿರ್ತದೆ. ಎಲ್ಲೋ ಒಂದು ಕಡೆಗೆ ಸ್ವಾಮಿ ನಿಮಗೆಲ್ಲ ಹೇಳೋದು ನನ್ನ ಒಂದೇ ಮಾತು, ಸಂಬಳ ಹೆಚ್ಚಾಗ್ತದೆ ಅಂದ್ಕೊಂಡ್ಬಿಟ್ಟು ನೀವು ಕೂತ್ಕೊಂಡ್ರೆ ಯಾರೂ ಸಂಬಳ ಹೆಚ್ಚು ಮಾಡ್ಕೊಳ್ಳೋಕೆ ಬರೋದಿಲ್ಲ. ನಿಮಗೋಸ್ಕರ ಯಾರೋ ಅಲ್ಲಿ ಹೋರಾಟ ಮಾಡೋರಿಲ್ಲ ನಿಮ್ಮ ಕಂಪ್ನಿಗಳಲ್ಲಿ, ನಿಮ್ಮ ಆಫೀಸ್ಗಳಲ್ಲಿ. ನಿಮಗೆ ನೀವೇ ಎದ್ದು ನಿಂತ್ಕೊಂಡ್ಬಿಟ್ಟು ನೀವು ಕೆಲಸ ಮಾಡಬೇಕಾಗ್ತದೆ. ಅವ್ರ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೋಬೇಕಾಗ್ತದೆ. ನೀವು ಅಂದ್ಕೊಂಡಿರ್ತೀರ, ನಾನು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದೀನಿ, ಪರ್ಫೆಕ್ಟಾಗಿ ಕೆಲಸ ಮಾಡ್ತಿದ್ದೀನಿ, ನನ್ನ ಕೆಲಸ ಅವ್ರು ನೋಡ್ತಾ ಇದ್ದಾರೆ, ನನಗೆ ಖಂಡಿತವಾಗ್ಲೂ ಕೂಡ ಅವರೊಂದು ಪ್ರಮೋಷನ್ ಕೊಡ್ತಾರೆ ಅಥವಾ ನನ್ನ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗುತ್ತೆ ಅಂದ್ಕೊಂಡು ನೀವು ಅಂದ್ಕೊಂಡಿರ್ತೀರ. ಯಾರಿಗೂ ಯಾರು ಒಳ್ಳೇದು ಮಾಡ್ಲಿಕ್ಕೆ ಇವಾಗ ಈಗಿನ ಕಾಲದಲ್ಲಿ ಇಲ್ಲ ಸ್ವಾಮಿ. ಯಾರು ಯಾರಿಗೂ ಒಳ್ಳೇದು ಮಾಡೋದಿದ್ರೆ ಇವತ್ತು ಪ್ರಪಂಚ ಹೀಗಿರ್ತಿರಲಿಲ್ಲ. ಹಾಗಾಗಿ ನಮ್ಗೆ ನಾವು ಚೆನ್ನಾಗಿದ್ದಾಗ ನಮ್ಗೆಲ್ಲರೂ ಕೊನೆಗೆ ಚೆನ್ನಾಗಿರ್ತಾರೆ. ಹಾಗಾಗಿ ನಿಮ್ಮ ಕೆಲಸ ನೀವು ಮಾಡ್ತಾ ಇದ್ದೀರಿ, ಅದು ನನಗೂ ಗೊತ್ತಿರುವಂಥ ವಿಚಾರ. ನಿಮ್ಮ ಕೆಲಸದ ಬಗ್ಗೆ ಕೆಲವೊಂದಿಷ್ಟು ರಿಪೋರ್ಟ್ಗಳು ಅವ್ರು ತಗೊಳೋಕೆ ಬರೋದಿಲ್ಲ, ನೀವು ತಗೊಂಡೋಗಿ ಕೊಡಬೇಕಾಗ್ತದೆ. ನಿಮ್ಮ ರಿಪೋರ್ಟು, ನೀವು ಮಾಡಿರುವಂಥ ಕೆಲಸದ ರಿಪೋರ್ಟು ಟೈಮ್ ಟು ಟೈಮ್ ಮಾಡಿ, ನಿಮ್ಮ ಸ್ಯಾಲ್ರಿ ಬಗ್ಗೆ, ಇನ್ಕ್ರಿಮೆಂಟ್ ಬಗ್ಗೆ ಎಲ್ಲ ಮಾತಾಡಿ, ಖಂಡಿತವಾಗ್ಲೂ ಕೂಡ ಈ ಟೈಮಲ್ಲಿ ಆಗ್ತದೆ. ಬಿಸ್ನೆಸ್ ವಿಚಾರಕ್ಕೆ ಬಂದರೆ ಬಿಸ್ನೆಸ್ ತುಂಬ ಚೆನ್ನಾಗಿರುವಂಥದ್ದು. ಈ 2020-26ನೇ ಸಾಲಿನಲ್ಲಿ ಬಿಸ್ನೆಸ್ ತುಂಬ ಚೆನ್ನಾಗಿರ್ತದೆ. ಕೆಲವೊಂದಿಷ್ಟು ಒಳ್ಳೆಯ ಘಟನೆಗಳೇ ಈ ಸಾಲಿನಲ್ಲಿ ನಡೆಯುವಂಥದ್ದು. ಎಲ್ಲೋ ಒಂದು ಕಡೆಗೆ ಉತ್ತುಂಗಕ್ಕೆ ತಗೊಂಡು ಹೋಗ್ತದೆ ನಿಮಗೆ. ನಿಮ್ಮ ಒಂದು ಕೆರಿಯರ್ ಹೇಳುವಂಥದ್ದು, ನಿಮಗೊಂದು ಅದೃಷ್ಟ ಹೇಳುವಂಥದ್ದು ತುಂಬ ಚೆನ್ನಾಗಿರುವಂಥದ್ದು ಈ 20-26ನೇ ಸಾಲಿನಲ್ಲಿ. ಯಾರೆಲ್ಲ ರಾಜಕೀಯ ವ್ಯಕ್ತಿಗಳಿದ್ದಾರೆ ಈ ಮಕರ ರಾಶಿಯವರು, ಅವರಿಗೆ ರಾಜಕೀಯದಲ್ಲಿ ಈ 26ನೇ ಸಾಲು ಅತಿ ಉತ್ತಮವಾಗಿರುವಂಥದ್ದು. ಯಾವುದಾದ್ರೂ ಆ ಟೈಮಲ್ಲಿ ಏನಾದರೂ ಎಲೆಕ್ಷನ್ ಬಂದರೆ ಖಂಡಿತವಾಗ್ಲೂ ಕೂಡ ಗೆಲುವು ಹೇಳುವಂಥದ್ದು ನಿಮ್ಗೆ ಸಿಗ್ತದೆ.
ಅಥವಾ ಈಗಾಗಲೇ ನೀವು ರೂಲಿಂಗಲ್ಲಿ ಇದ್ದದ್ದೇ ಹೌದಾದರೆ ರಾಜಕೀಯದಲ್ಲಿ ಖಂಡಿತವಾಗ್ಲೂ ಕೂಡ ಒಂದು ಅತ್ಯುತ್ತಮವಾದಂಥ ಒಂದು ಪೋಸ್ಟ್ ಸಿಗುವಂಥ ಭಾಗ್ಯ ಕೂಡ ಈ ರಾಜಕೀಯ ವ್ಯಕ್ತಿಗಳಿಗಿದೆ. ಇನ್ನು ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಅತ್ಯುತ್ತಮವಾದಂಥ ಕೆಲಸಗಳು ಮತ್ತು ಇಲ್ಲಿ ತನಕ ಯಾರೂ ಮಾಡೇ ಇರೋದಿಲ್ಲ ಅಂಥ ಕೆಲವೊಂದಿಷ್ಟು ರಸ್ತೆ ಕಾಮಗಾರಿಗಳು ಆಗಿರ್ಬೋದು ಅಥವಾ ಒಂದು ಬ್ರಿಡ್ಜ್ ಆಗಿರ್ಬೋದು, ಇಂಥವೆಲ್ಲ ದೊಡ್ಡ ದೊಡ್ಡ ಒಂದು ಪ್ರಾಜೆಕ್ಟನ್ನು ನೀವು ಈ ಗೌರ್ಮೆಂಟ್ ಕಡೆಯಿಂದ ಮಾಡಿಸುವಂಥ ಕೆಲಸಗಳನ್ನು ಮಾಡುವಂಥವ್ರು ಆಗ್ತೀರಾ. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಒಂದು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇರುವಂಥವ್ರು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವಂಥವ್ರಿಗೂ ಕೂಡ ಈ ಸಾಲಿನಲ್ಲಿ ಅತ್ಯುತ್ತಮವಾದಂಥ ಒಂದು ಏಳಿಗೆ ಹೇಳುವಂಥದ್ದು ಸಿಗ್ತದೆ. ಆದರೆ ನೀವು ಮಾಡಬೇಕಾಗಿರೋದು ಏನು ಕೇಳಿದ್ರೆ, ನಾನು ಮಾಡಿದ್ದೇ ಸರಿ ಅಥವಾ ನಾನು ಅಂದ್ಕೊಂಡಿದ್ದೇ ಸರಿ, ನನ್ನ ಪ್ಲ್ಯಾನಿಂಗೇ ಪರ್ಫೆಕ್ಟ್ ಆಗಿದೆ ಅಂದ್ಕೊಂಡ್ಬಿಟ್ಟು ನೀವು ಎಲ್ಲೋ ಒಂದು ಕಡೆಗೆ ನಿಮ್ಮ ಪಾರ್ಟ್ನರ್ ಜೊತೆಗೆ ಕೆಲವೊಂದಿಷ್ಟು ವಾಗ್ವಾದಕ್ಕೆ ಇಳಿಯುವಂಥ ಸಾಧ್ಯತೆಗಳಿರ್ಬೋದು, ಅಥವಾ ಅವರಿಗೆ ಬಂದ್ಬಿಟ್ಟು ನೀವು ಡಾಮಿನೇಟ್ ಮಾಡುವಂಥ ಸಾಧ್ಯತೆಗಳಿರ್ಬೋದು. ಖಂಡಿತವಾಗ್ಲೂ ಇಂಥವೆಲ್ಲ ಸಾಧ್ಯತೆಗಳಿದ್ದಾವೆ, ಅದೆಲ್ಲ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಎಲ್ಲೋ ಒಂದು ಕಡೆಗೆ ನಿಮ್ಮಿಬ್ಬರಲ್ಲಿ ಮುನ್ಸು ಬಂದರೆ ಆ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಹೇಳುವಂಥದ್ದು ಒಡೆದೋಗುವಂಥ ಸಾಧ್ಯತೆ ಇರ್ತದೆ. ಇದರಲ್ಲಿ ನಾನು ಪ್ರಮುಖವಾಗಿ ಹೇಳುವಂಥದ್ದು ಏನು ಕೇಳಿದರೆ, ಈ ಮಕರ ರಾಶಿಯವರು ಯಾರ ಕೆಳಗಡೆನೂ ಕೂಡ ನನ್ನ ತಲೆ ಬಾಗ್ತೀನಿ ಹೇಳುವಂಥದ್ದು ಮನೋಭಾವನೆಯೇ ಇಲ್ಲ, ಅಥವಾ ಯಾರ ಹತ್ರ ನಾನೊಂದು ರಿಕ್ವೆಸ್ಟಲ್ಲಿ ಹೋಗ್ತೀನಿ ಹೇಳುವಂಥ ಮನೋಭಾವನೆ ತುಂಬ ಜನರಿಗಿಲ್ಲ. ನಾನು ಎಲ್ರಿಗೂ ಅಂತ ಹೇಳೋದಿಲ್ಲ, ಅವರವ್ರದ್ದೊಂದು ಹುಟ್ಟಿದ ಒಂದು ದಿನಾಂಕ ಅಥವಾ ಅವ್ರ ಟೈಮ್ ಮೇಲೆ ಹೋಗ್ತದೆ ಕೆಲವೊಬ್ರದ್ದು. ಕೆಲವೊಬ್ರಂತೂ ನಾನು ಏನೋ ಒಂದು ಸಜೆಷನ್ ಬೇರೆಯೊಬ್ರ ಹತ್ರ ತೊಗೊಂಡ್ರೆ ನನಗೆಲ್ಲಾದರೂ ಒಂದು ಸ್ವಲ್ಪ ಕೀಳರ ಮೇಲೆ ನೋಡ್ತಾರೇನೋ ಹೇಳುವಂಥ ಜನನೂ ಕೂಡ ಮಕರ ರಾಶಿಯಲ್ಲಿ ಇದ್ದಾರೆ. ಎಲ್ಲ ರಾಶಿಯಲ್ಲೂ ಇರ್ತಾರೆ, ಆದರೆ ಮಕರ ರಾಶಿಯವರಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಇದೆ ಅದು. ಅಂದರೆ ನಿಮ್ಮ ಮನಸ್ಸಿಗೆ ಒಂದು ಕೂತ್ಕೊಂಡು ಬಿಟ್ಟಿದೆ, ನನಗೆ ಪ್ರತಿಯೊಂದು ಕೆಲಸನೂ ಗೊತ್ತಿದೆ, ಪ್ರತಿಯೊಂದು ಕೆಲಸನೂ ನಾನು ಮಾಡ್ತೀನಿ, ಅದರಿಂದ ಏಳಿಗೆ ಹೇಗೆ ತೆಗಿಬೇಕು ಅಥವಾ ಅದರಿಂದ ಏನು ಸಂಪಾದನೆ ಹೇಗೆ ತೆಗಿಬೇಕು ಅಂದ್ಕೊಂಡು ಗೊತ್ತಿದೆ ಹೇಳುವಂಥದ್ದು ಒಂದು ಆ ಮನಸ್ಥಿತಿ ನಿಮ್ಮಲ್ಲಿದೆ. ಹಾಗಾಗಿ ನಿಮಗೆ ಕೆಲವೊಂದು ಕಡೆಗೆ ಇದು ಬಹಳ ಒಂದು ತೊಡಕನ್ನು ಕೊಡುವಂಥದ್ದು, ಕೇಡನ್ನು ಮಾಡುವಂಥದ್ದು ಮಾಡ್ತಾ ಇದೆ. ಇಂಥವೆಲ್ಲ ಒಂದು ಡಾಮಿನೇಟಿವ್ ಕ್ಯಾರೆಕ್ಟರ್ನ ಸ್ವಲ್ಪ ದೂರ ಮಾಡಿದರೆ ಒಳ್ಳೆಯದು. ಎಲ್ಲರ ಹತ್ರನೂ ಸರಿ ಹೊಂದ್ಕೊಂಡು ಸರಿ ಬಿಡಿಸ್ಕೊಂಡು ಹೋಗಿ. ಇವತ್ತು ಯಾರಿಗೂ ಯಾರಿಗೂ ಒಂದು ಸೆಲ್ಯೂಟ್ ಹೊಡೆಯೋದ್ರಿಂದ ಅವ್ರ ಕೆಳಗಡೆ ವ್ಯಕ್ತಿಗಳಾಗೋಕ್ಕೆ ಸಾಧ್ಯ ಇಲ್ಲ. ಈ ನಮ್ಗಿಂತ ವಯಸ್ಸಲ್ಲಿ ದೊಡ್ಡವರಿಗೆ ನಾವು ಸೆಲ್ಯೂಟ್ ಹೊಡೆಯೋದ್ರಿಂದ ಅವರಿಂದ ಆಶೀರ್ವಾದ ಪಡ್ಕೊಳ್ತೀವಿ ನಾವು, ಬಿಟ್ಟರೆ ಅವ್ರ ಕಾಲ್ ಕೆಳಗಡೆ ನಾವು ಗುಲಾಮರು ಅಂದ್ಕೊಳ್ಳುವಂಥದ್ದು ತಪ್ಪಾಗ್ತದೆ. ಹಾಗಾಗಿ ಸ್ವಲ್ಪ ನೋಡಿ ಯೋಚನೆ ಮಾಡಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ಸಲ್ಲಿ ನೀವು ಮುಂದುವರಿಬೇಕಾಗ್ತದೆ. ಹೊಸ ಹೊಸ ಕೆಲಸಕ್ಕೆ ಒಂದು ನೀವು ಚಾಲನೆ ಕೊಡುವಂಥವ್ರು ಆಗ್ತೀರಾ. ಈಗ ನಿಮ್ಮದೇ ಇರ್ಬೋದು, ಒಂದು ಮನೆ ಕಟ್ಟಬೇಕು, ಅಥವಾ ಒಂದು ಫಾರ್ಮ್ ಹೌಸ್ ಮಾಡಬೇಕು, ಅಥವಾ ಒಂದು ಫಾರ್ಮ್ ಹೌಸ್ ಪರ್ಚೇಸ್ ಮಾಡಬೇಕು, ಅಥವಾ ಕೆಲವೊಂದಿಷ್ಟು ಲ್ಯಾಂಡ್ ಡೆವಲಪ್ ಮಾಡ್ಕೋಬೇಕು, ಅಥವಾ ಕೆಲವೊಂದಿಷ್ಟು ಬೇರೆ ಬೇರೆ ವರ್ಟಿಕಲಲ್ಲಿ ಹೊಸ ಹೊಸ ಬಿಸ್ನೆಸ್ ಮಾಡಬೇಕು. ಏನೇನೆಲ್ಲ ನಿಮ್ಮದು ಕೆಲವೊಂದಿಷ್ಟು ಬಹುಕಾಲದ ಕನಸುಗಳಿರ್ತದೆ, ಅದೆಲ್ಲ ಬಂದುಬಿಟ್ಟು ಈ ಸಂದರ್ಭದಲ್ಲಿ ನಿಮಗೆ ಒಂದು ಚಾಲನೆಗೆ ಬರೆಯುವಂಥ ಸಮಯ ಇದು. ಖಂಡಿತವಾಗ್ಲೂ ಕೂಡ ಇದರಲ್ಲಿ ಒಂದು ಒಳ್ಳೆ ಏಳಿಗೆ ಹೇಳುವಂಥದ್ದು ಕೂಡ ನಿಮಗೆ ಸಿಗುವಂಥದ್ದಿದೆ. ಆದರೆ ಮಕರ ರಾಶಿಯವರಲ್ಲಿ ಒಂದು ಶೇಕಡವಾರು ನಾನು ನೋಡಿದ ಮಟ್ಟಿಗೆ ಒಂದು 60ರಿಂದ 70% ಜನ ಬಂದುಬಿಟ್ಟು ನಾವು ಏನು ಮಾಡಿದರೂ ಕೂಡ ನಮ್ಗೆ ಏಳಿಗೆ ಇಲ್ಲ, ಅದು ತುಂಬ ಸ್ಲೋ ಆಗಿ ಸ್ಲೋ ಆಗಿ ಲಾಸ್ ಆಗೇ ಹೋಗ್ತದೆ, ಮತ್ತು ನನ್ನ ಹತ್ರ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂದ್ಕೊಂಡು ಹೇಳ್ಕೊಂಡಿದ್ದವ್ರು ತುಂಬ ಜನ ಇದ್ದಾರೆ. ನಿಮಗೆ ನಂದು ಒಂದೇ ಒಂದು ಕಿವಿ ಮಾತು ಏನು ಅಂದ್ಕೊಂಡು ಕೇಳಿದರೆ, ನಾವು ಯಾವಾಗ ಒಂದು ಮಾನವನಾಗಿ ಹುಡ್ತೀವೋ ಅಲ್ಲಿ ಬಂದುಬಿಟ್ಟು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಈ ಭೂಮಿ ಮೇಲೆ ಬಂದಿರುವಂಥ ವ್ಯಕ್ತಿಗಳು. ಈ ಮಾನವ ಬಿಟ್ಬಿಟ್ಟು ಯಾರೋ ಮರ ಗಿಡ ಎಲ್ಲ ಮಾಡ್ಲಿಕ್ಕೆ ಆಗೋದಿಲ್ವಲ್ಲ, ಅಥವಾ ಯಾವುದಾದ್ರು ಪ್ರಾಣಿಗಳು ಮಾಡೋಕ್ಕಾಗ್ತದ? ಪ್ರತಿಯೊಂದು ಹಂತದಲ್ಲೂ ಕೂಡ ನನ್ನ ಗ್ರಾಚಾರ ಸರಿ ಇಲ್ಲ, ನನ್ನ ಭವಿಷ್ಯ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂದ್ಕೊಂಡ್ಬಿಟ್ಟು ನೆಪಗಳು ಸಾವಿರ ಮಾಡ್ಕೊಂಡು ಕೂತ್ಕೊಂಡ್ರೆ ಯಾರು ಏನು ಏಳಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಗ್ರಹಗತಿಗಳು ಕೊಡುವಂಥ ಫಲ ಅದ್ರ ಪಾಡಿಗೆ ಅದು ಕೊಡ್ತಾನೆ ಇರ್ತದೆ, ಅಥವಾ ದೇವರು ಕೊಡುವಂಥ ಫಲನೂ ಅದ್ರ ಪಾಡಿಗೆ ಅದು ಕೊಡ್ತಾ ಹೋಗ್ತಾನೆ. ಫಾರ್ ಎಕ್ಸಾಂಪಲ್, ನಿಮ್ಮ ತಾಯಿಯವರೇನೆ ಅಥವಾ ನಿಮ್ಮ ಒಂದು ಹೆಂಡತಿ ಆದವರು ನಿಮಗೆ ಒಂದು ಊಟಕ್ಕೆ ಹಾಕಿದ್ರು ಅಂತ ಇಟ್ಕೊಳ್ಳಿ. ಅವರು ನಿಮ್ಗೆ ಇಂತಿಷ್ಟೇ ಬೇಕು ಅಂದ್ಕೊಂಡ್ಬಿಟ್ಟು ಒಂದು ಅಂದಾಜು ಮೇಲೆ ನಿಮ್ಗೆ ಬಡಿಸಿರ್ತಾರೆ. ಅದೇ ರೀತಿಯಾಗಿ ಗ್ರಹ ಫಲನೂ ಕೊಡುವಂಥದ್ದು. ಆವಾಗ ಏನು ಮಾಡ್ತೀರಾ? ನಿಮಗೆ ಹಾಕಿದಷ್ಟು ತಿಂದ ಮೇಲೆ ಮತ್ತೊಂದು ಸ್ವಲ್ಪ ಬೇಕು ಅನ್ಸಿದಾಗ ನೀವು ಕೇಳಿಬಿಟ್ಟು ತಗೊಳ್ಳುವಂಥದ್ದು ಇರ್ತದೆ. ಅದು ಹೆಂಡತಿ ಆಗಿರಲಿ, ನಿಮ್ಮ ತಾಯಿ ಆಗಿರಲಿ. ಅದೇ ರೀತಿ ಈ ಗ್ರಹಗತಿಗಳು ನಮ್ಗೆ ಕೊಡಬೇಕಾದ್ರೆ ಒಂದು ಸ್ವಲ್ಪ ಕಡಿಮೆ ಕೊಟ್ಟಿದ್ದು ಹೌದಾದರೆ ನೀವು ಸ್ವಲ್ಪ ಜಾಸ್ತಿ ಪ್ರಯತ್ನ ಪಟ್ಟು ಆ ಕೆಲಸನ ಪೂರ್ಣಗೊಳ್ಳುವಂಥದ್ದು ಮಾಡಿಸಿ, ಅಥವಾ ಪೂರ್ಣಗೊಳ್ಳುವ ಥರ ನೀವು ಮಾಡ್ಕೊಂಡು ಹೋಗಬೇಕಾಗ್ತದೆ. ಪ್ರತಿಯೊಂದೂ ಗ್ರಹಗಳು ಬಂದು 100ಕ್ಕೆ 100 ಕೊಡೋದಿಲ್ಲ. ಅದು ಎಲ್ಲೋ ಒಂದು ಕಡೆ ನಮ್ಗೆ ಅನುಕೂಲಕ್ಕೆ ತಕ್ಕಂಗೆ ಒಂದು 70-80% ನಿಮ್ಗೆ ಕೊಡಬಹುದು. ಮಿಕ್ಕಿದ್ದು ನಿಮ್ಮ ಪರಿಶ್ರಮ ಅದರಲ್ಲಿ ಅಗತ್ಯ ಇರ್ತದೆ ಸ್ನೇಹಿತರೆ. ನಿಮ್ಮ ಪರಿಶ್ರಮ ಇದ್ದರೆ ಖಂಡಿತವಾಗಲೂ ಕೂಡ, ಈಗ ನಾನು ಸಣ್ಣ ಒಂದು ಊಟದ ಉದಾಹರಣೆ ಕೊಟ್ಟೆ. ನಮ್ಮ ತಾಯಿ ಹತ್ರ ಒಂದು ಸ್ವಲ್ಪ ಹಾಕು ಅಂದರೆ ಹಾಕ್ತಾರೆ, ಅಥವಾ ನಮ್ಮ ಹೆಂಡತಿ ಆದವ್ರ ಹತ್ರ ಹಾಕು ಅಂದ್ಕೊಂಡು ಅಂದ್ರೆ ಸ್ವಲ್ಪ ಅನ್ನ ಹಾಕ್ತಾರೆ, ನಮ್ಗೆ ಹೊಟ್ಟೆ ತುಂಬ್ತದೆ. ಆ ರೀತಿಯಾಗಿ ಒಂದು 100ಕ್ಕೆ 70ರಷ್ಟು ಆ ಗ್ರಹಗಳು ಆ ದೇವರು ಕೊಟ್ಟರು ಕೂಡ ಆ 30ರಷ್ಟು ನಿಮ್ಮ ಪರಿಶ್ರಮ ಇರಬೇಕು ಅಂದ್ಕೊಂಡು ನಾನು ಹೇಳೋಕೆ ಇಷ್ಟಪಡ್ತೀನಿ. ಹಾಗಾಗಿ ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡ್ಬಿಟ್ಟು ಈ ಹೊಸ ಹೊಸ ಕಾರ್ಯಕ್ಕೆ ನೀವು ಚಾಲನೆ ಕೊಡುವಂಥ ಸಮಯ ಕೂಡ ಹೌದು ಇದು. ಹಣಕಾಸು ವಿಚಾರಕ್ಕೆ ಬಂದರೆ ನೀವು ಯಾರಿಗೆಲ್ಲ ಮೊದಲು ಸಾಲ ಕೊಟ್ಕೊಂಡು ಕೈ ಸುಟ್ಕೊಂಡು ಕೂತ್ಕೊಂಡಿದ್ರಲ್ಲ, ಆ ಹಣಗಳೆಲ್ಲ ಮತ್ತೆ ನಿಮಗೆ ವಾಪಸ್ ಬರುವಂಥದ್ದಾಗ್ತದೆ. ಎಲ್ಲೋ ಒಂದು ಕಡೆಗೆ ನೀವು ಮಾಡಿರುವಂಥ ಒಂದು ಸಹಾಯ ಈ ನಾಳೆ ದಿನ ಈ 20-26ನೇ ಇಶ್ಯೂನಲ್ಲಿ ಅವನಿಗೊಂದು ನಿಮ್ಮ ಮೇಲೆ ಒಂದು ಕೃತಜ್ಞತಾ ಭಾವನೆನೋ ನಿಮ್ಮದೊಂದು ಋಣ ಅಂದ್ಕೊಂಡ್ಬಿಟ್ಟು ಅವನಿಗೆ ಒಂದು ಮನಸ್ಸಿಗೆ ಕುಕ್ಕಿ ತಿನ್ಲಿಕ್ಕೆ ಶುರು ಆಗ್ತದೆ. ಅವನ ಅಂತರಾತ್ಮ ಹೇಳೋಕೆ ಶುರು ಆಗ್ತದೆ. ಆವಾಗ ಅಂಥ ಅಮೌಂಟ್ಗಳು ನಿಮ್ಗೆ ವಾಪಸ್ ಬರುವಂಥದ್ದಾಗ್ತದೆ. ನಾನು ಇದನ್ನು ಬಂದ್ಬಿಟ್ಟು ನಾನು ಕಡಾಖಂಡಿತವಾಗಿ ಹೇಳಬಲ್ಲೆ, ಮಕರ ರಾಶಿಯವರು ಯಾರಿಗೋ ಒಬ್ಬರಿಗೆ ಮೋಸ ಮಾಡಿ ಅನ್ಯಾಯದ ದಾರಿಲಿ ಹೋಗ್ಬಿಟ್ಟು ದುಡ್ಡು ಮಾಡಿದವರು ತುಂಬ ಅತೀ ವಿರಳ. ಅದು ಎಲ್ಲ ರಾಶಿಯಲ್ಲೂ ಇರ್ತಾರೆ, 1-2 2% ಅದು ಬಿಡಿ, ಅದು ಗೊತ್ತೋ ಗೊತ್ತಿಲ್ಲದೇನೋ ಕೂಡ ಅಂಥದ್ದೆಲ್ಲ ಆಗ್ತದೆ. ಆದರೆ ವಿಶೇಷವಾಗಿ ಮಕರ ರಾಶಿಯವರು ಅಂಥವೆಲ್ಲ ಮೋಸದ ದುಡ್ಡಿಗೆ ಹೋಗುವಂಥ ವ್ಯಕ್ತಿಗಳಲ್ಲ. ಹಾಗಾಗಿ ನೀವು ಏನು ಕಷ್ಟಪಟ್ಟುಬಿಟ್ಟು ಸಂಪಾದನೆ ಮಾಡಿರುವಂಥ ದುಡ್ಡನ್ನು ಕೆಲವೊಬ್ರಿಗೆ ಸಾಲದ ರೂಪದಲ್ಲಿ ಕೊಟ್ಟಿದ್ರು, ಅದು ಬಂದಿರಲಿಲ್ವೋ, ಅದೆಲ್ಲ ಈಗ ಬರುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಕೂಡ ನೀವು ಆಂಜನೇಯ ಸ್ವಾಮಿಯ ಒಂದು ಜಪನ ಪಠನೆ ಮಾಡೋದು ಒಳ್ಳೆಯದು. ಒಂದು ಹನುಮಾನ್ ಚಾಲೀಸನ ಓದೋದು, ಅದು ರೂಢಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ನಿಮ್ಮ ಪ್ರತಿಯೊಂದು ಕೆಲಸಕ್ಕೂ ಕೂಡ ಈ ಹನುಮಾನ್ ಚಾಲೀಸ ಹೇಳುವಂಥದ್ದು ನಿಮಗೆ ಏಳಿಗೆ ಕೊಡ್ತದೆ ಸಂಪೂರ್ಣವಾಗಿ. ಸುಮ್ಮನೆ ಯಾರೋ ಏನೋ ಹೇಳಿದ್ರು ಅಂದ್ಕೊಂಡ್ಬಿಟ್ಟು ಯಾವುದಾದ್ರೂ ಯಜ್ಞ ಯಾಗ ಮಾಡ್ಕೊಂಡ್ಬಿಟ್ಟು ದುಡ್ಡು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಸಣ್ಣ ಸಣ್ಣ ಪರಿಹಾರಗಳು ಸಾವಿರಾರು ಇರ್ತವೆ.
ಹಾಗಾಗಿ ಅಂಥ ಪರಿಹಾರಗಳನ್ನು ಕಂಡುಹಿಡ್ಕೊಂಡ್ಬಿಟ್ಟು ಅದನ್ನು ಮಾಡಿ ನೀವು ಕೆಲವೊಂದಿಷ್ಟು ಮನೆಯಲ್ಲೇ ಮಾಡ್ಬೋದು, ನಿಮ್ಮ ದೇವರ ಗುಡಿಯಲ್ಲೇ ಮಾಡ್ಕೋಬೋದು. ಇಂಥವೆಲ್ಲ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಕೂಡ ಈ ಕೊಟ್ಟ ಹಣ ವಾಪಸ್ ಹೇಳುವಂಥದ್ದು ಬರ್ತದೆ. ಈ 20, 26ನೇ ಸಾಲಿನಲ್ಲಿ ಒಂದು ಸ್ವಲ್ಪ ಪ್ರಯಾಣ ಜಾಸ್ತಿ ಆಗುವಂಥದ್ದಾಗ್ತದೆ. ಖಂಡಿತವಾಗ್ಲೂ ಒಂದು ಕೆಲಸದ ನಿಯಮಿತ ಆಗಿರ್ಬೋದು, ಅಥವಾ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ನಿಯಮಿತ ಆಗಿರ್ಬೋದು, ಅಥವಾ ಯಾವುದೋ ನಿಮ್ಮ ಆಫೀಸ್ ಕೆಲಸದ ಮೇಲೆ ಇರ್ಬೋದು, ಅಥವಾ ನಿಮ್ಮ ಕುಟುಂಬ ಸಮೇತ ನೀವು ಎಲ್ಲಾದರೂ ಒಂದು ಟ್ರಿಪ್ಗೆ ಹೋಗ್ಬೋದು, ಒಂದು ಪ್ರವಾಸ ಕೈಗೊಳ್ಳುವಂಥದ್ದು ಕೂಡ ಈ ಪ್ರಯಾಣದಲ್ಲಿ ಬರುತ್ತದೆ. ಹಾಗಾಗಿ ಈ ಪ್ರಯಾಣ ಹೇಳುವಂಥದ್ದು ಕೂಡ ಇರ್ತದೆ. ನೀವು ಅಂಥ ಒಂದು ಸಮಯ ಇದ್ದರೆ ಹೋಗ್ಬಿಟ್ಟು ಬರ್ಬೋದು, ತುಂಬ ಚೆನ್ನಾಗೇ ಇದೆ. ಮುಂದಿನ ವಿಷಯ ನೋಡೋದಿದ್ರೆ ಸಂಗಾತಿಯಿಂದ ಆಸ್ತಿ ಮತ್ತು ಹಣ ಲಭ್ಯ. ನಿಮ್ಮ ಹೆಂಡತಿಯಾದವರಿಂದ ಅಥವಾ ನಿಮ್ಮ ಸಂಗಾತಿ ಆದವರಿಂದ ನಿಮಗೆ ಕೆಲವೊಂದಿಷ್ಟು ಆಸ್ತಿಗಳು ಬರುವಂಥದ್ದಿದೆ. ಅದು ಒಂದು ಜಮೀನು ರೂಪದಲ್ಲೂ ಇರ್ಬೋದು, ಒಂದು ಮನೆ ರೂಪದಲ್ಲೂ ಇರ್ಬೋದು, ಅಥವಾ ಹಣದ ರೂಪದಲ್ಲೂ ಕೂಡ ಇರ್ಬೋದು. ಖಂಡಿತವಾಗ್ಲೂ ಕೂಡ ಈ ಸಾಲಿನಲ್ಲಿ ನಿಮಗೆ ಒಂದು ನಿಮ್ಮ ಸಂಗಾತಿಯಿಂದ ಒಂದು ಆಸ್ತಿ ಬರ್ತದೆ, ಹಣ ಬರ್ತದೆ, ಬಂಗಾರ ಬರ್ಬೋದು, ಕೆಲವೊಂದಿಷ್ಟು ಬರುವಂಥದ್ದು ಬರ್ತದೆ. ಅದನ್ನು ಈಸ್ಕೊಳ್ಳಿ, ಅದರಲ್ಲಿ ಏನು ತಪ್ಪಿಲ್ಲ. ವೈವಾಹಿಕ ಜೀವನಕ್ಕೆ ಬಂದರೆ ನಿಮ್ಮ ಒಂದು ವೈವಾಹಿಕ ಜೀವನದಲ್ಲಿ ಕೆಲವೊಂದಿಷ್ಟು ಮುಸುಕಿನ ಗುದ್ದಾಟಗಳಿತ್ತು, ಅಥವಾ ಕೆಲವೊಂದಿಷ್ಟು ಮಾತುಗಳು ತಾರಕಕ್ಕೇರಿದ್ದು ಇತ್ತು, ಅಥವಾ ಕೆಲವೊಂದಿಷ್ಟು ಕೋರ್ಟ್ ಮೆಟ್ಲು ಏರುವಂಥದ್ದು ಇದೆ, ಏರಿದ್ದು ಇದೆ. ಎಲ್ಲರ ಮನೆ ದೋಸೆಗೂ ತೂತೆ, ಅದು ಹೊಸದೇನಲ್ಲ. ಆದರೆ ಈ ಸಮಯದಲ್ಲಿ ಒಂದು ಸ್ವಲ್ಪ ಬಂದುಬಿಟ್ಟು ನಿಮ್ಮ ಈ ಡೈವರ್ಸ್ ಹಂತಕ್ಕೆ ಹೋಗಿರುವಂಥದ್ದೆಲ್ಲ ಅಲ್ಲೇ ನಿಂತ್ಕೊಳ್ಳುವಂಥದ್ದಾಗ್ತದೆ. ಮತ್ತು ನೀವು ಮತ್ತೆ ಒಟ್ಟಾಗಿ ಸುಖವಾಗಿ ಬದುಕು ಸಾಗಿಸುವಂಥ ಒಂದು ಸಮಯ ಕೂಡ ಈ 20, 26ನೇ ಇಶ್ಯೂನಲ್ಲಿ ನಿಮ್ಗೆ ಸಿಗ್ತದೆ. ಹಾಗಾಗಿ ಈ ಡೈವರ್ಸ್ ಎಲ್ಲ ತಗೊಳ್ಳೋದು ತುಂಬ ಸುಲಭ. ಡೈವರ್ಸ್ ತೊಗೊಂಡಾದಮೇಲೆ ಮತ್ತೆ ಹೊಸದಾಗಿ ಮದುವೆ ಆಗೋದಿದೆಯಲ್ಲ, ಅದು ಏಳು ಬಾವಿ ನೀರು ಕುಡ್ದಂಗೆ ಇರ್ತದೆ ಅಂದ್ಕೊಂಡ್ಬಿಟ್ಟು ನಮ್ಮ ಕ್ಲೈಂಟ್ ಒಬ್ರು ನನ್ನ ಹತ್ರ ಹೇಳ್ತಾ ಇದ್ರು. ಹಾಗಾಗಿ ಜೊತೆಗಿದ್ದಾಗ ನಮ್ಗೆ ಯಾರ ಬೆಲೆನೂ ಕೂಡ ಗೊತ್ತಾಗೋದಿಲ್ಲ. ಗಂಡನಿಗೆ ಹೆಂಡತಿ ಬೆಲೆ ಗೊತ್ತಾಗೋದಿಲ್ಲ, ಹೆಂಡತಿಗೆ ಗಂಡನ ಬೆಲೆ ಗೊತ್ತಾಗೋದಿಲ್ಲ. ದೂರ ಆದಮೇಲೆ ಅದರದೆಲ್ಲ ರುಚಿ ಗೊತ್ತಾಗುವಂಥದ್ದು. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ನಾನು ಹೇಳೋದು ಒಂದೇ ಮಾತು, ಇಂಥ ಡೈವರ್ಸು ಅಂತ ವಿಚ್ಛೇದನಕ್ಕೆಲ್ಲ ಹೋಗಬೇಡಿ. ನೀವು ಜೊತೆಯಾಗಿ ಒಗ್ಗಟ್ಟಾಗಿ ಬದುಕಿ ಬಾಳಿ ಒಂದು ಸಮಾಜಕ್ಕೆ ಮಾದರಿ ಆಗೋದನ್ನು ನೀವು ರೂಢಿ ಮಾಡ್ಕೋಬೇಕಾಗ್ತದೆ. ಇನ್ನು ಸಹೋದರ ಸಂಬಂಧ ಉತ್ತಮವಾಗುವಂಥದ್ದು. ಈ ಸಾಡೆ ಸಾತಿ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಜನ ಮಕರ ರಾಶಿಯವರು ಗಂಡಾದರೂ ಬಂತು ಹೆಣ್ಣಾದರೂ ಬಂತು, ಕೆಲವೊಂದಿಷ್ಟು ಬಿಸ್ನೆಸ್ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಕೈ ಸುಟ್ಕೊಂಡಿದ್ರಿ, ಅಥವಾ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದರೆ ನಿಮ್ಮ ತಂದೆ ತಾಯಿಯವರಿಂದ ಸ್ವಲ್ಪ ದುಡ್ಡು ತೊಗೊಂಡು ಹೋಗ್ಬಿಟ್ಟು ಬಿಸ್ನೆಸ್ಸಿಗೆ ಹಾಕಿ ಅದನ್ನು ಕೈ ಸುಟ್ಕೊಂಡಿದ್ರಿ. ಆವಾಗ ಏನಾಗ್ತದೆ, ಈ ಜಾಯಿಂಟ್ ಫ್ಯಾಮಿಲಿಯಲ್ಲಿ ಇದ್ದವರಿಗೆ ತಂದೆ ತಾಯಿಯಿಂದ ದುಡ್ಡು ತೊಗೊಂಡು ಹೋದ್ರು ಅಂದ್ಕೊಂಡಂದ್ರೆ ನಮ್ಮ ಮನೆಯಿಂದ ದುಡ್ಡು ತೊಗೊಂಡು ಹೋದ್ರು ಅಂದ್ಕೊಂಡ್ಬಿಟ್ಟು ನಿಮ್ಮ ಸಹೋದರ ಸಂಬಂಧಿಗಳಿಗೆಲ್ಲ ಒಂಥರ ಹೊಟ್ಟೆಯಲ್ಲೇ ಏನೋ ಒಂಥರ ತಳಮಳ ಆಗ್ತಾ ಇರ್ತದೆ. ಅದರಲ್ಲೂ ಕೂಡ ನಿಮ್ಗೆ ಸಾಡೆ ಸಾತಿ ಸಂದರ್ಭದಲ್ಲಿ ಫುಲ್ಲು ಲಾಸ್ ಆಗಿದ್ರಿ. ಆವಾಗ ನಿಮ್ಮ ಸಹೋದರನೂ ದೂರ ಆಗಿದ್ದಾನೆ, ಸಹೋದರಿನೂ ದೂರ ಆಗಿದ್ಲು, ಕೆಲವೊಂದು ಕಡೆ ಅಪ್ಪ ಅಮ್ಮನೇ ದೂರ ಆಗಿದ್ದು ಇದೆ. ಅಂಥದ್ರಲ್ಲಿ ಈಗ ಏನು ಗುರುಬಲ ಏನು ಬರ್ತದೆ ನಿಮಗೆ ಮೇ ತಿಂಗಳಲ್ಲಿ, ಅದಕ್ಕಿಂತ ಮೊದಲೇ ಒಂದು ಮಾರ್ಚಿಂದನೇ ಕೂಡ ನಿಮ್ಮ ಒಂದು ಬದುಕು ಸುವರ್ಣಮಯವಾಗಿ ಸಾಗ್ತಾ ಇರ್ತದೆ. ಅಂಥ ಸಂದರ್ಭದಲ್ಲಿ ಎಲ್ಲರೂ ಹತ್ರ ಬರ್ತಾರೆ. ನಮ್ಮ ಹತ್ರ ದುಡ್ಡಿದ್ದಾಗ ಪ್ರತಿಯೊಬ್ಬರು ಕೂಡ ನಮ್ಮ ನೆಂಟರೇ ಅಂತೆ. ದುಡ್ಡಿದ್ದಾಗ ನೆಂಟರೇ ಬರ್ತಾರೆ ಅಂತಂದಮೇಲೆ ನಮ್ಮ ಮನೆಯವ್ರ ಹತ್ರದಲ್ಲಿರೋರು ಬರೋದಿಲ್ವಾ? ಹಾಗಾಗಿ ಸಹೋದರ ಸಂಬಂಧಿಗಳು ಬರ್ತಾರೆ ಖಂಡಿತವಾಗ್ಲೂ ಕೂಡ. ಅವರಿಗೆ ಒಂದೇ ಟ್ರ್ಯಾಕಲ್ಲಿ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗಿ. ಆದರೆ ನಿಮಗೆ ಇನ್ನೊಂದು ಹೇಳೋದೇನು ಕೇಳಿದರೆ, ಅತಿಯಾದ ಸ್ನೇಹಿತರಿಗೆ ಅಂದ್ಕೊಂಡು ಮಾಡ್ಕೊಳ್ಳೋಕೆ ಹೋಗಬೇಡಿ ಮಕರ ರಾಶಿಯವರು. ಎಷ್ಟೇ ಜನ ಸ್ನೇಹಿತರು ಇದ್ದರೂ ಕೂಡ ನಿಮ್ಮ ಜೊತೆಗೆ ಖರ್ಚು ಮಾತ್ರ ನಿಮ್ಮ ತಲೆ ಮೇಲೆ ಬರ್ತದೆ ಹೇಳೋದು ಮಾತ್ರ ನೀವು ಮರೆಯೋಕೆ ಹೋಗಬೇಡಿ. ಪ್ರೀತಿ ಮಾಡ್ತಾ ಇರುವಂಥವ್ರು ಮಕರ ರಾಶಿಯವರು, ಅದು ಗಂಡು ಮಗು ಆದರೂ ಆಗಿರ್ಬೋದು, ಹೆಣ್ಮಗು ಆದರೂ ಆಗಿರ್ಬೋದು. ಈ ಪ್ರೀತಿಯ ವಿಚಾರಕ್ಕೆ ಬಂದರೆ ಈ 2020-26ನೇ ಸಾಲಿನಲ್ಲಿ ಒಂದು ಮದುವೆ ಭಾಗ್ಯದವರೆಗೂ ಕೂಡ ನಿಮಗೆ ಅತಿ ಅನುಕೂಲಕರವಾಗಿದೆ. ನೀವೇನಾದರೂ 26ರಲ್ಲೇ ಮದುವೆ ಆಗಬೇಕು ಅಂದ್ಕೊಂಡಿದ್ದವರು ಖಂಡಿತವಾಗಲೂ ಕೂಡ ಮೇ ನಂತರದಲ್ಲಿ ಪ್ರಯತ್ನ ಮಾಡಿ, ನಿಮಗೆ ಮದುವೆ ಭಾಗ್ಯ ಹೇಳುವಂಥದ್ದು ಇದೆ. ಅದೇ ರೀತಿಯಾಗಿ ಒಂದು ಪ್ರೀತಿ ಮಾಡ್ತಾ ಇರೋರು ಅಂತಂದಮೇಲೆ ಒಂದು ಸ್ವಲ್ಪ ಮೆಸೇಜ್ ಮಾಡಲಿಲ್ಲ, ಕಾಲ್ ಮಾಡಲಿಲ್ಲ, ಫೋನ್ ಎತ್ತಲಿಲ್ಲ ಹೇಳುವಂಥದ್ದೆಲ್ಲ ಸಣ್ಣ ಪುಟ್ಟ ಇರ್ತದೆ. ಅದೆಲ್ಲ ಬಂದ್ಬಿಟ್ಟು ಎಲ್ಲ ಜೀವನದಲ್ಲೂ ಇರುವಂಥದ್ದೇ, ಮಕರ ರಾಶಿ ಅಂತ ಅಲ್ಲ. ಅದಕ್ಕೆಲ್ಲ ಸ್ವಲ್ಪ ನೀವು ಬ್ರೇಕ್ ಹಾಕ್ಕೊಂಡ್ಬಿಟ್ಟು ಅನ್ಯೋನ್ಯತೆಯಿಂದ ಬದುಕಿ ಬಾಳುವುದು ಅತಿ ಸೂಕ್ತ. ಇನ್ನು ಯಾರೆಲ್ಲ ಬಂದ್ಬಿಟ್ಟು ಮದುವೆ ಆಗಲಿಲ್ಲ ಮಕರ ರಾಶಿಯವರು, ತುಂಬ ವಯಸ್ಸಿಂದ ಕಾಯ್ತಾ ಇದ್ದವರು, ತುಂಬ ವರ್ಷದಿಂದ ಕಾಯ್ತಾ ಇದ್ದವರು, ಎಲ್ಲೋ ಹುಡುಗಿ ಸೆಟ್ ಆಗೋದಿಲ್ಲ ಅಥವಾ ಹುಡುಗಿ ಆದರೆ ಹುಡುಗ ಸೆಟ್ ಆಗದೆ ಇರುವಂಥದ್ದು ಎಲ್ಲ ಮಾತುಕತೆ ನಡೆದಿರುತ್ತೆ. ನಾಳೆ ಬರ್ತೀವಿ ಅಂತ ಹೋಗಿರ್ತಾರೆ, ಅಲ್ಲಿ ಹೋದರೆ ಅವ್ರ ಫೋನು ರೆಸ್ಪಾಂಡ್ ಮಾಡೋದಿಲ್ಲ. ಗಂಡಿನ ಕಡೆಯವ್ರಿಗೂ ಅಷ್ಟೇ, ಹೆಣ್ಣಿನ ಕಡೆಯವ್ರಿಗೂ ಅಷ್ಟೇ ಆಗಿತ್ತಲ್ವಾ. ಅಂಥವರಿಗೆಲ್ಲ ಏನಾಗ್ತದೆ ಕೇಳಿದ್ರೆ, ಒಂದು ಇಷ್ಟು ದಿನ ಗುರುಬಲ ಇರಲಿಲ್ಲ, ಅದರಿಂದ ದೊಡ್ಡ ಮೇಜರ್ ಪ್ರಾಬ್ಲಮ್ಮು. ಇಲ್ಲ ಅಂತಂದರೆ ನಿಮ್ಮ ಜನ್ಮ ಜಾತಕದಲ್ಲೂ ಕೆಲವೊಂದಿಷ್ಟು ಸಮಸ್ಯೆಗಳಿರ್ತದೆ. ಅಂಥವೆಲ್ಲ ಏನಾದರೂ ಸಮಸ್ಯೆ ಇದ್ದರೆ ಖಂಡಿತವಾಗ್ಲೂ ಕೂಡ ಜ್ಯೋತಿಷಿಗಳಿಗೆ ಕಾಂಟ್ಯಾಕ್ಟ್ ಮಾಡೋದು ಉತ್ತಮ. ಆದರೆ ಈಗ ಬರುವಂಥ ಗುರುಬಲದಲ್ಲಿ ಈ ಮಕರ ರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಕಂಕಣ ಭಾಗ್ಯ ಹೇಳುವಂಥದ್ದು ಇರ್ತದೆ. ಅದು ಅವಿವಾಹಿತರಿಗೂ ಆಗಿರ್ಬೋದು ಅಥವಾ ವಿಚ್ಛೇದಿತ ವಧುವರರಿಗೂ ಆಗಿರ್ಬೋದು. ಖಂಡಿತವಾಗ್ಲೂ ಕೂಡ ನಿಮಗೆ ಒಂದು ಕಂಕಣ ಭಾಗ್ಯ ಹೇಳುವಂಥದ್ದು ಸಿಗ್ತದೆ. ಮತ್ತು ನಾನು ನಿಮ್ಗೆ ಆವಾಗಲೇ ಹೇಳಿದೆ, ನಿಮ್ಮ ಯಶಸ್ಸಿಗೆ ಕಾರಣವೇ ನಿಮ್ಮ ನಿಯತ್ತು ಮತ್ತು ಶಿಸ್ತು. ನೀವು ಯಾವ ಶಿಸ್ತಲ್ಲಿ ಹೋಗ್ತಾ ಇದ್ದೀರೋ ಇಷ್ಟು ದಿನ ನಿಮ್ಮ ಜೀವನದಲ್ಲಿ, ಮತ್ತು ಜನರ ಜೊತೆಗೆ ಯಾವಾಗ ಒಂದು ನಿಯತ್ತು ಅಂದ್ಕೊಂಡ್ಬಿಟ್ಟು ನೀವು ಆ ನಿಯತ್ತನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದೀರೋ ಅದನ್ನೇ ನೀವು ರೂಢಿ ಮಾಡಿಕೊಂಡು ಮುಂದೆ ಹೋಗಿ, ಖಂಡಿತವಾಗ್ಲೂ ಕೂಡ ಇನ್ನು ಬರುವಂಥ ವರ್ಷಗಳೆಲ್ಲ ನಿಮ್ಮ ಪಾಲಿಗೆ ಸುವರ್ಣಯುಗವಾಗಿ ಮಾರ್ಪಡ್ತದೆ. ಯಾಕಂತಂದರೆ ಎಲ್ಲೋ ಒಂದು ಕಡೆಗೆ ಸಾಡೆ ಸಾತಿ ಕಂಪ್ಲೀಟಾಗಿ ವಾಶೌಟ್ ಆಗಿದೆ, ಇವಾಗ ಏನೂ ತೊಂದರೆ ಹೇಳುವಂಥದ್ದಿಲ್ಲ. ಅದೇ ರೀತಿಯಾಗಿ ಯಾರಿಗೆ ಒಂದು ವ್ಯಕ್ತಿಗೆ ಅತಿಯಾಗಿ ಕಣ್ಣು ಮುಚ್ಚಿ ನಂಬೋಕೆ ಹೋಗಬೇಡಿ ಮಕರ ರಾಶಿಯವರು. ನಿಮ್ಮ ಒಂದು ವೀಕ್ನೆಸ್ ಏನು ಕೇಳಿದರೆ, ಯಾರಾದರೂ ನಿಮ್ಮ ಹತ್ರ ನೈಸಾಗಿ ನಗಾಡ್ಕೊಂಡು ಮಾತಾಡಿಬಿಟ್ರೆ, ಅದು ಸ್ವಲ್ಪ ನಿಮ್ಮ ಪರವಾಗಿ ಮಾತಾಡಿಬಿಟ್ರೆ ಮುಗ್ದೇ ಹೋಯಿತು, ಅವನು ತುಂಬ ಒಳ್ಳೆಯ ವ್ಯಕ್ತಿ ಅಂದ್ಕೊಂಡ್ಬಿಟ್ಟು ಒಂದು ನಾಲ್ಕು ಜನರ ಹತ್ರ ಹೇಳ್ಕೊಂಬರೋದು, ಅಥವಾ ನಿಮಗೆ ಯಾವುದೇ ಒಂದು ಸ್ಟೇಜ್ ಮೇಲೆ ಏನೇ ಒಂದು ಯಶಸ್ಸು ಅಥವಾ ಒಂದು ಬಹುಮಾನ ಸಿಕ್ಕಿದ್ರೂ ಕೂಡ ಅವನೇನಾದರೂ ನಿಮ್ಮ ಜೊತೆಗಿದ್ದ ಅಂತಂದರೆ ನಿಮ್ಮ ಎಫರ್ಟ್ಗಿಂತನೂ ಅವನ ಎಫರ್ಟೇ ಜಾಸ್ತಿ ಇದೆ ಅಂದ್ಕೊಂಡ್ಬಿಟ್ಟು ನೀವೇ ಅವನ ಬಗ್ಗೆ ಹೊಗಳುವಂಥದ್ದು ಇದೆಲ್ಲ ಮಾಡ್ತೀರಾ. ಅದೆಲ್ಲ ಒಂದು ಕಡೆಗೆ ನಿಮ್ಮ ಕಾಲು ನೀವು ಎಳ್ಕೊಂಡಂಗೆ ಆಗ್ತದೆ ಮಕರ ರಾಶಿಯವರೇ, ಅದನ್ನು ನೆನ್ಪಿಟ್ಕೊಳ್ಳಿ. ಎಲ್ಲರೂ ನಿಮ್ಮ ಥರನೇ ಇರ್ತಾರೆ ಈ ಪ್ರಪಂಚದಲ್ಲಿ ಹೇಳುವಂಥದ್ದು ಅದು ನಿಮ್ಮ ದಡ್ಡತನ, ಮೂರ್ಖತನ ಆಗಿರ್ತದೆ. ಅಲ್ಲಿ ಬಂದವನು ನಿಮ್ಮ ಹಿತಶತ್ರು ಆಗ್ತಾನೆ ಹೇಳುವಂಥದ್ದು ಕೂಡ ಮರೀಲಿಕ್ಕೆ ಹೋಗಬೇಡಿ. ಹಾಗಾಗಿ ನಿಮ್ಮ ಪ್ರತಿಯೊಂದು ನಡೆ ನುಡಿಯಲ್ಲೂ ಕೂಡ ಒಂದು ಸ್ವಲ್ಪ ಯೋಚನೆ ಮತ್ತು ಸ್ವಲ್ಪ ಕುಲಂಕುಷವಾಗಿ ನೋಡಿ ಅರ್ಥ ತಿಳಿದು ನೀವು ಮುಂದೆ ಹೋಗುವಂಥದ್ದು ಈ 2020-26ನೇ ಸಾಲು ನಿಮಗೆ ಅತೀ ಉತ್ತಮವಾಗಿರುವಂಥದ್ದು ಅಂತ ನನ್ನ ಅನಿಸಿಕೆ. ಈ ವಿಡಿಯೋ ಇಷ್ಟ ಆದಲ್ಲಿ ಮತ್ತೊಮ್ಮೆ ನೋಡಿ ಅರ್ಥಕೊಳ್ಳಿ ನಾನು ಏನು ಹೇಳಿದ್ದೀನಿ ಅಂದ್ಕೊಂಡು ಅದ್ರ ಮೂಲಕನೇ ನೀವು ನಿಮ್ಮ ಕಾರ್ಯವನ್ನು ಕೈಗೊಳ್ಳಿ. ಖಂಡಿತವಾಗ್ಲೂ ಕೂಡ ಜೀವನದಲ್ಲಿ ಒಂದು ಉದ್ಧಾರ ಹೇಳುವಂಥದ್ದು ನಿಮ್ಗೆ ಸಿಗ್ತದೆ, ಯಶಸ್ಸು ಅಂತ ಹೇಳುವಂಥದ್ದು ಸಿಗ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.